ಮುಂಜಾನೆ ಹತ್ತುವರೆ ಹತ್ತು ಗಂಟೆಗೆ ಕೆಲ್ಸಕ್ಕೆ ಕರ್ಕೊಂಡೋಗಿದ್ದೆ ರೀ. ಗೇಟ್ನ ಅಂತಿದ್ಲು ನೋಡಿ, ನೀ ಫೋನ್ ಹಿಡ್ಕೊಂಡು ಕುಂತಿದ್ಲು. ಹೊಳ್ಳಿ ಬರತ್ಲೆ ಎರಡು ನಿಮಿಷ ಒಳಗೆ ಹೋಗಿ ಹೊರ ಬಂದೇನಿ, ಇದ್ದಿದ್ದಿಲ್ಲ. ಹುಡ್ಕ್ಯಾಡಿ ಗಾಬರಿಯಾಗಿ ಹುಡ್ಕ್ಯಾಡಿದೆ. ನಾನು ಮನೆಗೆ ಹೋಗಿ ಅಣ್ಣ ಅಂತ ನೋಡಿದೆ, ಆಕೆ ಹಂಗೆ ಮನೆಗೆ ಹೋಗಾಕಲ್ರಿ. ಆಮೇಲೆ ಮನೆ ಅಲ್ಲೇ ಹುಡ್ಕ್ಯಾಡಿ, ಅಯ್ಯೋ ನನ್ನ ಮಗಳು ಎಲ್ಲೇ ಹೋಗೈತೆ ಅಂತ ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು. ಮಗ ಆದ್ಯ ಕಾಣುವಲ್ ತಡಿ ಅಂತಂದ ತಕ್ಷಣ ಅವರು ಇಮಿಡಿಯೇಟ್ ಬಂದಾರೆ. ಅಷ್ಟ್ರು ಕೂಡಿ ಹುಡುಕಿದ್ರು ಸಿಗಲ್ಲ. ಎಷ್ಟು ಅಷ್ಟು ಮನ್ಯಾಗ ಮಾಡಿಬಿಟ್ಟಾರೆ. ಏನು ಮಾಡ್ಬೇಕ್ರಿ?
ನೀವು ನೋಡಿದಾಗ ಅಲ್ಲಿ ಏನು?
ನಾನು ನೋಡಿಲ್ಲ ಆಕಿನ. ಈಗಿನ್ನೇ
ಇನ್ನೊಂದು ಮಕ್ಕಳಿಗೆ ಹಿಂಗೆ ಆಗ್ಬಾರ್ದು ಅಂತ ಹೇಳ್ರಿ. ಇನ್ನೊಂದು ಮಕ್ಳಿಗೂ ಆಗ್ಬಾರ್ದು.
ಮುಂದೆ ಮಕ್ಕಳಿಗೆ ಹಿಂಗೆಲ್ಲ ಮಾಡ್ಬೇಡ ಅಂತ ಹೇಳ್ರಿ. ಅಂಥವ್ರನ್ನ ಮೊದ್ಲು ಹೊರಗೆ ತಂದು ಸಾಯಸ್ ಅಂತ ಹೇಳ್ರಿ. ನಮ್ಮ ಕೈಯಾಗಾರ ಬಿಟ್ಬಿಡ
ಸರ್ ಒಂದ್ ಸರ್ ಕೊಡ್ರಿ ಅವನ್ಗೆ, ಒಂದ್ ಸ್ವಲ್ಪ ಕೊಡ್ರಿ ಅವಂಗ.
ಕೊಟ್ಟು ಬಿಡನ್ರಿ.
ಕಡೆ ಕಡೆ ತೋರ್ಸಿ ತೋರ್ಸ್ರಿ ಅವ್ನ ಸ್ವಲ್ಪ.
ಬರೇ ಹುಬ್ಳ್ಯಾಗ ಹಿಂಗ ಅಂತವ ಅಲ್ಲಿ ನೋಡಿದ್ರೆ ಅವಾಗೂ ಒಮ್ಮೆ ಕೊಲೆ ಆತು. ಬರೀ ಇಂಥದ್ದು ಮಾಡ್ಕೊಂತ ಹೋದ್ರೆ ಹೆಣ್ಮಕ್ಳು ಹೆಂಗಿರ್ಬೇಕು ಹೇಳಿ? ನಾವು ದುಡಿಬೇಕಾ ಬೇಡ? ಇಲ್ಲ ದುಡ್ಡು ತಂದು ಹಾಕ್ರಿ.
ನೋಡ್ರಿ ಅವನ ಕೆಲಸ ಬಿಡಿ ಅವನಿಗೆ.
ಅಲ್ಲ, ಮಿಡ್ಲ್ ಕ್ಲಾಸ್.
ಅದು ಅದು ನೋಡಿ ಈಟ ಐದು ವರ್ಷದ ಕೂಸು, ಅದು ಇನ್ನು ನಾಲ್ಕು ವರ್ಷದ, ಅದಕ್ಕೆ ಹೆಂಗೆ ಜೀವನ ಮಾಡ್ಬೇಕು? ಅವ್ರ ಸಂಬಂಧ ದುಡಿಬೇಕ.
ಸರ್ ನನಗೆ ಏನೇ ಬ್ಯಾಡ್ರಿ ಸರ, ನನಗೆ ಏನೇ ಬ್ಯಾಡ್ರಿ, ನನಗೆ ನನಗೆ ಏನೇ ಬ್ಯಾಡ್ರಿ.
ಸರ
ನನ್ನ ಮಗಳನ್ನ ಕೊಡ್ರಿ ಈಗ, ನನ್ನ ಮಗಳ ನನ್ಗೆ ಕೊಡ್ರಿ, ನಾವು ಹೊರಗೆ ತೊಗೊಂಡ್ ಹೋಗ್ತೀನಿ ರೀ ಈಗ, ನಾನು ಹೊರಗೆ ತೊಗೊಂಡ್ ಹೋಗ್ತೀನಿ ರೀ.
ನನಗೆ ಕೊಡ್ರಿ, ಕೊಡ್ ಕೊಡು ಅಂತ ಹೇಳ್ರಿ.
ಈಗ ಅಲ್ಲೇ ಸ್ಟ್ರೈಕ್ ಆಗತ್ತೆ, ಇಲ್ಲೇ ಸ್ಟ್ರೈಕ್ ಆಗತ್ತಂದ್ರೆ ಈಗ ನೋಡ್ರಿ, ಸ್ಟ್ರೈಕ್ ಆಗ್ಲಿ, ಅವ್ರು ನಮ್ಮ ಇವ್ರ ಸಂಬಂಧ ಮಾಡತ್ತಾರ ಸ್ಟ್ರೈಕ್.
ಹಾಂ, ಈ ಸ್ಟ್ರೈಕ್ ಈಗ ನನಗೆ ಆಮೇಲೆ ಬೇಕಾದ್ರೆ ಮತ್ತೆ ಆಮೇಲೆ ಬೇಕಾದ್ರೆ ಮಾಡಾನ್ರಿ.
ನಾವು ಬೇಕ್ರಿ ಸದ್ಯಕ್ಕೆ. ಅವ ಅವ
ಹಾಂ, ಈಗ ನನಗೆ
ಈಗ ಏನ್ ಅವ್ರು ಯಾರ್ ಕಾಯತ್ತಾರ?
ನಮ್ ನಮಗೆ ಅವ ಬೇಕ್ರಿ.
ನನ್ನ ಮಗಳು ನನಗೆ ಕೊಡ್ರಿ ಈಗ ಸಾಕಷ್ಟ.
ತನ್ನ ಮಗಳ ಕಾಯತ್ತಾರ.
ನಮಗೆ ಅವ್ನ್ ಕೊಡ್ರಿ, ನಮಗೆ ಅವ್ನ್ ಕೊಡ್ರಿ ಸರ.
ಎಲ್ಲಾರ ಸಂಬಂಧ ಈಗ
ಪ್ಲೀಸ್ ಸರ, ನನಗೆ
ಹಾ
ತಂದೆ ತಾಯಿ
ಪ್ಲೀಸ್ ನನ್ನ ಮಗಳು ನನಗೆ ಕೊಟ್ಬಿಡ್ರಿ ಈಗ.
ಬರ್ರಿ ಸರ್, ಬರ್ರಿ ಬರ್ರಿ, ಮಾತಾಡ್ ಬರ್ರಿ.
ಈ ಥರ ಯಾರ ಮಕ್ಕಳಿಗೆ ಆಗ್ಬಾರ್ದ್ರಿ, ಈ ಥರ ಯಾ ಹೆಣ್ಣು ಮಕ್ಕಳಿಗೆ ಆಗ್ಬಾರ್ದ್ರಿ.
ಮುಂದೆ ಯಾ.
ಸಣ್ಣ ಮಗು ರೀ ಸರ, ಐದು ವರ್ಷದ ಮಗು, ಅದೇ ಸಣ್ಣ ಮಗು ರೀ.
ಕೂಸ್ರಿ ಕೂಸ್ರಿ ಸರ,
ಹೊಟ್ಟೆ ಉರಿತೈತ್ರಿ, ಹೊಟ್ಟೆ ಉರಿತೈತಿ.
ಹೊಟ್ಟೆ ಉರಿದ್ರಿ ಸರ್, ನಮ್ದು ಹೊಟ್ಟೆ ಉರಿದ್ರಿ. ಒಂದ್ಸಲ ಕೊಟ್ಟು ನೋಡ್ರಿ ಅವನ.
ಏನು ಬೇಡ್ರಿ, ನನ್ನ ಮಗಳ ನನ್ನ ಕೈಯಾಗ ಕೊಡ್ರಿ, ನಾ ತೊಗೊಂಡೋಗಿನ ಹೊರಗ. ನನಗೆ ಇಬ್ಬರೇ ಬಿಡು ಸರ ಮಕ್ಕಳ.
ಸರ ತೋರಿ, ನಾ ಹೇಳ್ತೇನೆ ಮೀಡಿಯಾದ ನಾ ಅಲ್ಲ, ನಾ ಮಾತಾಡ್ತೇನೆ. ಮೀಡಿಯಾದೊಳಗೆ ನಾ ಒಂದ ಒಂದೇ ಬೇಡ್ಕೊಂಡು ಹೇಳ್ರಿ, ಒಂದ್ ಸಣ್ಣ ಕೂಸಿಗೆ ರಾಜಕೀಯ ಬೇಕಾಗಿಲ್ಲ ಇಲ್ಲಿ, ಎಲ್ಲಾರು ಒಂದ.
ಅಬ್ಬಾ,
ಹಾ, ಮಾತಾಡ್ರಿ ಮಾತಾಡ್ರಿ.
ಪ್ಲೀಸ್ ಸರ್ ಅಕ್ಕ, ನನ್ನ ಮಗಳು ನಂಗೆ ಕೊಟ್ಬಿಟ್ರಿ, ನಾ ಹೋಗ್ಬಿಡ್ತೀನಿ ಅಷ್ಟೇ. ಈಗ ನಾ ಏನೂ ಮಾತಾಡಂಗಿಲ್ರಿ.
ಸಣ್ಣ ಕೂಸ ಅದೇ ಮಾಡಿ ತಪ್ಪ.
ಬಗ್ಗೆ ಏನೋ ಗೊತ್ತಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೀನಿ ರೀ ಸರ. ನಾ ಪೇಂಟಿಂಗ್ ಕೆಲಸ ಮಾಡಾದ್ರಿ. ನಾನು ರಮೇಶ್ ಬಂದಾಗ ಕೆಲಸ ಮಾಡ್ತಿದ್ದೀನಿ ರೀ. ನಮ್ಮ ಮಿಸ್ಸಸ್ ಫೋನ್ ಹಚ್ಚಿದ ಮೇಲೆ ಅಲ್ಲಿಂದ ಓಡಿ ಬಂದೀನಿ ರೀ ನಾನು. ಓಡಿ ಬಂದು ನೋಡಿದ್ರೆ ಎರಡು ರೌಂಡ್ ಹುಡುಕಾಡಿದ್ರೆ ಸಿಗ್ಲಿಲ್ಲ ರೀ ನನ್ನ ಮಗಳು. ಆಮೇಲೆ ಪೊಲೀಸ್ ಬಂದು ಎನ್ಕ್ವೈರಿ ಮಾಡಿದ ಮೇಲೆ ಆಮೇಲೆ ತಿರ್ಗ ಹೋದ್ಮೇಲೆ ಅಲ್ಲೇ ಇತ್ತು ಸರ್ ನನ್ನ ಮಗಳು. ಗೊತ್ತೇ ಇಲ್ಲ ಸರ್ ನನಗೆ.
ಈಗಿಂದ ಹೇಳ್ತೇನ್ರಿ, ಈಗಿಂದ ಆಯ್ತಾಯ್ತು.
ಈಗ ನನ್ನ ಪಾಪು ನನಗೆ ಕೊಡ್ರಿ, ನನಗೆ ಸಾಕೀಗ ಸದ್ಯಕ್ಕೆ ನನಗೆ ಪಾಪು ನನಗೆ ಕೊಡ್ರಿ, ನಾನು ಹೊರಗೆ ಹೋಗ್ತೀನಿ ರೀ.
ಈಗಿಂದ
ನಾನು
ಮಗಳು ಬೇಕ, ಮಗಳು ಬೇಕು, ಮಗಳು ಬೇಕು, ಮಗಳು ಬೇಕು.
ನನ್ನ ಪಾಪು ನನಗೆ ಕೊಡ್ರಿ ಸರ್ ಈಗ ನನಗೆ, ಪ್ಲೀಸ್.